ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನದಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ನಾನು ಮತ್ತು ಹಸ್ಬೆಂಡ್ ಹೊರಗೆ ಹೊಂಟೀವಿ, ಸ್ವಲ್ಪ ಕೆಲಸ ಐತಿ. ಇವತ್ತು ಹಸ್ಬೆಂಡು ವೀಕ್ಲಿ ಆಫು, ಸೊ ಹಾಗಾಗಿ ಹೊರಗೆ ಕರ್ಕೊಂಡು ಹೊಂಟೇನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ನೀವು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ.
ಇಲ್ಲಿ ಜೋಕುಮಾರ್ ಅದ ನೋಡು. ಹಾ, ಎರಡು ಇಬ್ರು ಅದಾರ. ಎಷ್ಟು ಎರಡು ಅದಾವನ್ರಿ? ಇಲ್ಲೊಬ್ಬ ಅದಾನ. ಇಲ್ಲೊಂದು ಇಲ್ಲೊಂದು ಐತಿ ನೋಡು.
ಗಣೇಶ ಸಿಂಹನ ಜೊತೆ ಯುದ್ಧ ಮಾಡೋ ರೀತಿ ಗಣೇಶ ಕುಂದರ್ಸಿದಾರ ನೋಡ್ರಿ, ಮಸ್ತ್ ಐತಲ್ಲ. ಫುಲ್ ಕ್ಯಾಪ್ಚರ್ ಆಗೈತಿ. ಹಾ, ಈಗ ಫುಲ್ ಕಾಣತ್ ನೋಡ್ರಿ. ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸನ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ನೋಡ್ರಿ ಇಲ್ಲಿ ಡಿಮಾರ್ಟಿಗೆ ಬಂದಿವಿ. ಅಕ್ಕಿ ಇರಲಿಲ್ಲ ಮನ್ಯಾಗ, ಖಾಲಿ ಆಗಿದ್ದು. ಸೊ ಅಕ್ಕಿ ಪ್ಯಾಕೆಟ್ ತೊಗೊಂಡೋಗೋಣ ಅಂತ ಡಿಮಾರ್ಟಿಗೆ ಬಂದೇವಿ.
ಇದು ಇದು
ಮೈಸೂರು ಪಾಕ್ ಇದು ನಂಗಿದೆ ಅನ್ಸತ್ತ.
ಇದು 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 ಎರಡು ಇಲ್ಲಿ ಐತಿ ನೋಡಿ, ಇದು ಇದರ
ಮೈಸೂರು ಪಾಕ್ ಅದ.
ಯಾವ್ದಾರ ತಗೋ. ಯಾವ್ದು ತೊಗೊಂತೀನಿ, ನಿನಗೆ ಯಾವ್ದು ಬೇಕು ಈಗ?
ಹ್ಞೂ ತಗೋ, ಸೋಮ್ ಪಾಪಡಿ, ಚಾಕ್ಲೇಟ್ ಸೋಮ್ ಪಾಪಡಿ.
ಬಾ.
ಏನ?
ಮುರಿದು ನೋಡಿ.
ಏನ್ ಮುರಿದು ಮ್ಯಾಕ್ ಇಡ್ರಿ ಅವ್ನು ಸರಿ.
ತಿನ್ನಕಲ್ಲ ನಾವು.
ತಿನ್ನಕಲ್ಲ, ಪೂಜೆ ಮಾಡಕ.
ಯವ್ವ, ಇಷ್ಟು ಇದಕ್ಕ ಹೋಗಿರ ನೀವು?
ಅಕ್ಕಿ ತೊಂಬರಕ್ ಹೋಗಿವಿ, ಅಕ್ಕಿ ತೊಂಬರಕ್ ಹೋಗಿ ಇಷ್ಟು ಹೊತ್ಕೊಂಬಂದೀವಿ ನೋಡ್ರಿ. ಚೇಪೆಕಾಯಿ, ಪೇರು ಹಣ್ಣು. ನಮ್ಮ ಅರವಿನ ಹೆಚ್ಚಿದ ಆಕಾರ ನೋಡ್ರಿ. ಖಾರ, ಉಪ್ಪು, ಚಟ್ನಿ ಪುಡಿ ಹೆಚ್ಚಾನ. ಹಾ.
ಮನೆ ಖರ್ಚು ಏನ್ ಬರುತ್ತೋ ಅದ್ರಲ್ಲಿ ಅರ್ಧ ನಾನ್ ಕೊಡ್ಬೇಕು. ಚಾಕ್ಲೇಟ್ ತಂದರಿ.
ಹ್ಞೂ, ಚಾಕ್ಲೇಟ್ ಸೋಮ್ ಪಪಡಿ.
11 ದಿನದ್ದ. ಹರಿದಿದೆ ಹರಿದಿದೆ.
ಮಾವ, ನಾ ತಿಂದಿನ.
ನಾವು ಅಲ್ಲೇ ತಿಂದೀವಿ ಅವನ್ನ.
ಏನು ಇಲ್ಲ.
ಅವ್ರು ಬಿಡು.
ಕೊಡ್ತೀನಿ ಇದ್ರೆ ತಗೋ.
ಒಂದ ಕೊಡು ನನಗೆ ಸಾಕು. ಒಂದ ಕೊಟ್ಟು ಒಳಗೆ ಒಯ್ದು ಎಲ್ಲ ಮುರ್ದಿದ್ದದ ನೋಸು.
ಅದು ಇಬ್ರು ತಗೋತಾರ ಅವ್ರು. ತಗೋ, ಬೇಕ ಬೇಡ ಅದೊಂದು ಗಾಡಿ ಇದೆಯಾ?
ಮುರಿದಾವು ಅದ ಇರೋದು ತಗೋ.
ತೆಗದಿಡ್ರಿ ಎಲ್ಲ ಒಂದ ದಿನದಾಗ ಆಯ್ ಮಾಡಿ ಇಡ್ಬೇಡ್ರಿ, ಮತ್ತೆ ನಾಳೆಗೆ ನಾಡ್ದ.
ನಾಳೆ ಹೋಗಿದೆ.
ಎಲ್ಲ ಒಂದ ಒಂದ ದಿನದಾಗ ತಿಂದು ಮುಗಿಸಿ ನಾಳೆ ಒಣ ಒಣ ಕುಂದ್ರುದು.
ಬಡ ಬಡ ತಿನ್ನ ಹೋಗುನು.
ರೆಡಿ ಆಗ್ರಿ.
ನಾ ರೆಡಿ ಆಗಿನವ, ನೀವ ರೆಡಿ ಆಗೋದು ಈಗ. ಏನಂತ?
ನಾವ ಇಲ್ಲ ಕುಂದಿರ್ತೀವಿ ನಿಮ್ ಮ್ಯಾಲೆ.
ನೀನ ಆಣಿ.
ನೀನ ರಾಗ, ನೀನ್ ರಾಗ.
ಇಲ್ಲ ಇಲ್ಲ, ನಾವಿಬ್ರು ಹೇಳಕತ್ತೀವಿ, ನೀವು ಒಬ್ಬರ ಹೇಳಕತ್ತೀವಿ.
ಯಾಕ?
ಯವ್ವ. ಈಗ ನೋಡಿ ಹೆಂಗ್ ಇರ್ತದೆ ನೋಡಿ.
ಈಗ
ಈಗ ಈಗ ಬಾಯಿ ಬರೋದು ಈಗ.
ಹನಿ ಪೈಪ್ ನೋಡು.
ನಾನು ಬಡದೆ ನಿಂದು ಬೈತೈತಿ.
ಹೌದಾ? ಹನಿ ಪೈಪ್ ನೋಡು.
ಇಲ್ಲ.
ಬಲ್ಲೆ ಬೈಲೆ ಇವಾಗ ಮತ್ತೆ ಬರ್ಬೇಕು. ಹನಿ ಬಾಸ್ ಅಂತೀನಿ ನನ್ನ ಕೈಯಾಗ ತಲಿ ಹನಿ ಹನಿ.
ನಾ ಬಡ್ದು ಬೈತೈತಿ ಅದು.
ಹೌದಾ? ಆಯ್ತಾ? ಆಯ್ತಾ? ಅಳ್ಬಾರ್ದು ನೀನು.
ಕೈ ಬಿಟ್ಟು ಹೇಳಿ.
ಹಾ.
ಜಲ್ದಿ ಸುಮಿತ್ರ, ಟೈಮ್ ಆಗತ್ತ.
ರೆಡಿ ಆಗುವ.
ನಿಮ್ಮ ಮಾಮ ಆನೆ ಯಾಕೆ ರೆಡಿ ಆಗ್ಯಾನ?
ಮಾಮ ಆನೆಕ್ಕಿಲ್ಲ.
ನೀನು ಆನೆ ಆಗ ಇಲ್ಲ, ನಿಮ್ಮ ಅಕ್ಕರ ಆನೆ.
ನೀನಾಗ.
ನೀವಿಬ್ರು ಆನೆ ಆಗ್ರಿ, ನಾ ಇಬ್ರು ಮ್ಯಾಗ ಕುಂದಿರ್ತೀನಿ.
ಇಲ್ಲ, ನಾವಿಬ್ರು ನಿನ್ ಮೇಲೆ ಕುಂದಿರ್ತೀವಿ.
ಏ ಸ್ವಲ್ಪ ಇಟ ತೊಂದ್ರೆ.
ಲೇ, ಮಳೆ ಬರ್ತಿದೆ, ಛತ್ರಿ ತೆಗಿ.
ಏ ಸುಮ್ನಿರು, ಹೊಸಾದು 300 ರೂಪಾಯಿ ಕೊಟ್ಟು ತಕೊಂಡಿರೋದು ನೆಂದೋಗುತ್ತೆ.
ಲೇ.
ಹಸ್ಬೆಂಡ್ ನಿನ್ನೆ ಮಾರ್ಕೆಟಲ್ಲಿ ಮತ್ತೆ ಎರಡು ಹೊಸ ಛತ್ರಿ ತೊಗೊಂಡು ಬಂದಿದ್ರು. ಸೊ ಹೊಸ ಛತ್ರಿ ತೊಗೊಂಬಂದಿರೋದು ನೋಡಿ ತಂಗಿ ಒಂದು ಕಾಮಿಡಿ ರೀಲ್ ಐತಲ್ಲಕ್ಕ, ಅದು ಮಾಡೋಣ ಅಂತಂದು ಹೇಳಿದ್ಲು ನೋಡ್ರಿ. ಯೂಸ್ ಮಾಡೋಕ್ಕಿಂತ ಮೊದಲ ಮಾಡೋಣ ಅಂತಂದು ಹೇಳಿದ್ಲು. ಹಂಗೆ ಹೋಗ್ತಾ ಅದೊಂದು ಕಾಮಿಡಿ ರೀಲ್ ಮಾಡಿಕೊಂಡು ಈಗ ನೋಡ್ರಿ ಹೊರಟ್ವಿ. ಛತ್ರಿ ಹುಷಾರ, ಎಲ್ಲರೂ ಹೋದಲ್ಲ ಕೈ ಬಿಟ್ಟು ಬರೋದಾಗ್ಯದ ಬರ್ರಿ. ನೋಡ್ರಿ, ನಿನ್ನೆ ಮತ್ತೆ ಹಸ್ಬೆಂಡ್ ಎರಡು ಛತ್ರಿ ತೊಗೊಂಬಂದಾರ. ಅಯ್ಯ, ಬಿಟ್ಟು ಹೊಣ್ಣ ನೀವ.
ಅಲ್ಲಿ ಬಿಡು, ರೈಲ್ ಇರೋದು.
ಏನು ಆಟ ಹಚ್ಚೇನು? ಸರಿ, ಮುಂದಕ್ಕ.
ಕ್ಲೋಸ್ ಮಾಡ್ರಲ್ಲ ಗೇಟ್, ಹೆಂಗ್ ಹೋಗೋದು ಒಳಗ?
ಹೆಂಗ್ ಹೆಂಗ್
ಆ ಕಡೆ ಓಪನ್ ಐತನ?
ಏನ್ ಮಾಡೈತನ? ಅಲ್ಲಿ ಹೋಗೋಣ.
ಕಿಲ್ಲ ಒಳಗ ಅಲೋ ಇಲ್ಲ ಈಗ.
ಇಲ್ಲೇ ಇಲ್ಲೇ ಅನ್ಕೊ ತಗೊಂಬಾ ಒಳಗೆ.
ನಡ್ಕೊಂಡ್ ಹೋಗು ನಡಿ ಹಂಗಿದ್ರ.
ಏಯ್.
ಏ ನಡ್ಕೊಂಡ್ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗು ನಡಿ. ಏನ್ ಬಾ ದೂರ ಏನಿಲ್ಲ ಒಳಗ.
ತೋರಿ.
ಹೇಳಿರಿ.
ತೋರಿ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ದುರ್ಗಾದೇವಿಗೆ ಬಂದೀವಿ ಇಲ್ಲಿ. ಏನ್ ಸುಬಿದ್ರ?
ಹೊಸ ಛತ್ರಿ ಇವ.
ಹಾ,
ಹೊಸ ಛತ್ರಿಗ ಎರ್ಸುದಲ್ಲವ, ಕತ್ರಿ ಹಿಡಿದು ಹೋದ್ರ.
ಈಗ ಅಷ್ಟ ಜಸ್ಟ್ ಒಂದ್ ರೀಲ್ಸ್ ಮಾಡ್ಕೊಂಡಿವಿ ಫ್ರೆಂಡ್ಸ್ ಈಗ.
ಇಲ್ಲ, ನಾ ಕೊಡಲ್ಲ. ಹೊಸ ಛತ್ರಿ ಹಿಡಿದು ಹೋಗುತ್ತ. ಹಾ.
ಕೆಲಸ ನಡ್ಯಾಕಂದ್ರೆ ಅದಕ್ಕ ಕ್ಲೋಸ್ ಮಾಡ್ಯಾರ. ಸೊ ನೋಡ್ರಿ, ಏನ ಕೆಲಸ ಮಾಡಕತ್ತಾರ, ಅದಕ್ಕ ಗೇಟ್ ಕ್ಲೋಸ್ ಮಾಡ್ಯಾರ.
ಇಲ್ಲಿ ಫೋಟೋ ತಕ್ಕೊಂಡಿದ್ವಿ. ಏನ್ ಮಾಡತ್ತ ಪೈಪ್ ಎದಕ್ಕ
ನೀರಿನ ಪೈಪ್ ಏನಾರ ಮಾಡಕಂತಿರ್ಬೇಕು.
ಐತ್ ನೋಡಿ ಶ್ರೀ.
ನೋಡು, ಮಸ್ತ್ ಟೈಲ್ಸ್ ಎಲ್ಲ ಹಾಕ್ಯಾರ ನೋಡು. ಹಾ ಹೌದ್ ನೋಡು, ಟೈಲ್ಸ್ ಹಾಕ್ಯಾರ, ಟೈಲ್ಸ್ ಹಾಕ್ಯಾರ ನೋಡು.
ನಾನು ಏನು?
ಆನೆ ಬಂತಂದಾನೆ.
ಯಾವ ರಾಣೆ?
ಹಾಂ, ಬಾ ಕುಂದ್ರ ಬಾ.
ಬಿಜಾಪುರಾಣೆ.
ಕಕ್ಕ ಬಂದೇನಿ.
ಅದಕ್ಕೊಂದ್ ದುಡ್ಡು, ಅದ ದುಡ್ಡ ಕೊಟ್ಟ ಸೇರ್ಕೊಬ್ರಿ ತಂದೆಲ್ಲ ಲತ ಬರುದ ಹುಡ್ರ ಕೈಯಾಗ ಕೊಟ್ಟಿ ಬಿಟ್ಟೆ ಅದನ್ನ.
ನಿಮ್ಮ ತಂಗಿ ನಿಂದ ನಿಮ್ಮ ಅಕ್ಕನ ತೊಗೊಂಡು ಹೋಗಕ್ ಬಂದೀನಿ. ನೀನ್ ತೊಗೊಂಡು ಹೋಗಕ್ ಬಂದೀನಿ. ನಿನ್ನ ಓಡ್ಕೊಂಡು ಹೋಗಕ್ಕ ಬಂದೀನಿ.
ಅಯ್ಯ, ನಾ ಹುಡ್ರ ಕೈಯಾಗ ಕೊಟ್ಬಿಡ್ತಿದ್ದ ನಾವಂದ್ರ.
100 ರೂಪಾಯಿ ಕೊಟ್ಟು
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಕಿಲ್ಲಾ ಒಳಗೆ ಬಂದೇವಿ. ಇಲ್ಲೊಂದು ಈಗ ಟ್ರೆಂಡಿಂಗ್ ರೀಲ್ಸ್ ಐತಲ್ಲ, ಸೊ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಅಂಥೇಳಿ ಮೊನ್ನೆ ಸಲ ನಾ ಫಸ್ಟ್ ಟೈಮ್ ಮಾಡೋಗನ ಬರ್ಬೇಕಂದ್ವಿ, ಬಟ್ ಅದು ಇದು ಕೆಲಸ ಅಂಥೇಳಿ ಬರೋಕ್ಕಾಗಲಿಲ್ಲ. ಆ್ಯಂಡ್ ವಿಡಿಯೋ ಮಾಡ್ಕೊಡೋರು ಯಾರೂ ಇರಲಿಲ್ಲ. ತಂಗಿ ಅದಾಳಲ್ಲ, ಸೊ ಈಗ ತಂಗಿ ಮಾಡ್ಕೊಡ್ತಾಳೆ ವಿಡಿಯೋ. ಸೊ ಅದ್ರ ಸಂಬಂಧ ಕಿಲ್ಲಾ ಒಳಗೆ ಬಂದೀವಿ. ಇಲ್ಲೆಲ್ಲ ಫುಲ್ ನೇಚರ್, ಫುಲ್ ಗ್ರೀನರಿ ಮಸ್ತ್ ಐತಿ. ಚಂದಾಗಿ ಮಾಡ್ಕೊಡ್ಬೇಕು ಸುಮಿತ್ರ ಈ ವಿಡಿಯೋ ನೀನು. ಎಲ್ಲಿ ಮಾಡೋಣ? ಹಾಂ, ಎಲ್ಲಿ ಮಾಡೋಣ?
ಇಲ್ಲೇ ರೋಡ್ನಾಗ ಮಾಡ್ಬಿಡ್ತೀವಿ. ಇಲ್ಲೇ ಮಾಡು.
ಇಲ್ಲಿ ಮಾಡೋಣ.
ಮಾಡ್ರಿ ನೀವು ಇಬ್ರು.
ನೀನ ಈಗ ಮಾಡೋದು. ಸುಮಿತ್ರ ವಿಡಿಯೋ ಮಾಡ್ತಾಳೆ ಈಗ. ಯಾವಾಗ ಬಿಡ್ದಿದ್ದೆವು ಸೈಕಲ್?
ಅರ್ವಿನಂದ ಅನ್ವಿತಂದು.
ನಾನೇ ಒಂದು 7 ವರ್ಷದಿಂದ ನಾನೇ ಇಲ್ಲಿ ಸೈಕಲ್ ಬೈಕ್.
7 ವರ್ಷ ಅಂತಾನೆ ಬಂದ 8 ವರ್ಷ ಆತಿಲ್ಲಿ.
ಮತ್ತು ಆಗ ಮತ್ತು ಸ್ಟಾರ್ಟಿಂಗನ ಬಂದೈತಿ ಸೈಕಲ್ ಹೊಡ್ಯಕ್ಕೆ ಇಲ್ಲಿ. ಆಫ್ಟರ್ ಲಾಂಗ್ ಟೈಮ್ ಆಗಿಂದ ನೋಡ್ರಿ ಕಿಲ್ಲ ಒಳಗೆ ಈ ರೀತಿ ನಾವು ರೀಲ್ಸ್ ಹಿಂಗೆ ಏನೋ ಟೈಮ್ ಸ್ಪೆಂಡ್ ಮಾಡಬೇಕು ಅಂಥೇಳಿ ಬಂದಿರೋದು ಅಂತ ಅಂದ್ರೆ ಸೊ ಟೈಮು, ದಿನ, ತಿಂಗಳು ಅನ್ನೋದಕ್ಕಿಂತ ವರ್ಷಗಳೇ ಆಗೈತಿ ಅಂತಂದು ಹೇಳ್ಬೋದು. ಹಂಗೆ ಜಸ್ಟ್ ದುರ್ಗಾದೇವಿ ದೇವಸ್ಥಾನಕ್ಕೆ ಬರ್ತಿದ್ವಿ, ದೇವ್ರ ದರ್ಶನ ತೊಗೊತಿದ್ವಿ, ಹೊಕ್ಕಿದ್ವಿ. ಬಟ್ ಮೊದಲೆಲ್ಲ ಸ್ಟಾರ್ಟಿಂಗ್ ಬೆಳಗಾವಿಗೆ ಬಂದಾಗೆಲ್ಲ ನಾವು ಜಾಸ್ತಿ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತಾಯಿದ್ವಿ. ಅದು ವೀಕೆಂಡ್ ಬಂತು ಅಂತಂದ್ರೆ ಮುಗ್ದ ಹೊತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲೇ ಎಲ್ಲ ಆಟ ಆಡ್ತಾ ಇದ್ವಿ, ಶಟ್ಲ್ ಕಾಕ್ ಆಡ್ತಾ ಇದ್ವಿ. ಆ್ಯಂಡ್ ಹಸ್ಬೆಂಡು ನನಗೆ ಸೈಕಲ್ ಕಲಿಸಿದ್ರು. ಆ್ಯಂಡ್ ಸೈಕಲ್ ಕಲಿತ ನಂತರ ಬೈಕ್ ಕಲಿಸಿದ್ರು. ಸ್ಕೂಟಿ ಇರಲಿಲ್ಲಲ್ಲ, ನಿನ್ಗೆ ಬೈಕ ಕಲಿಸ್ತೀನಿ ಅಂಥೇಳಿ ಬೈಕ್ ಕಲಿಸಿದ್ರು. ಒಂದು ತಕ್ಕ ಮಟ್ಟಿಗೆ ಓಡ್ಸಕ್ಕೆ ಕಲ್ತಿದ್ದೆ. ಮತ್ತು ಎಲ್ಲಿ ಓಡ್ಸೋದು ಬಿಟ್ಟು ಒಂದು 5-6 ವರ್ಷನ ಆಗೈತೆ ಅಂತಂದು ಹೇಳ್ಬೋದು. ಅವಾಗ ಬೆಳಗಾವಿಗೆ ಬಂದಾಗ ಸ್ಟಾರ್ಟಿಂಗ್ ಹೊಡೆಯಕ್ಕಂತಿದ್ದು ನೋಡ್ರಿ. ಅವಾಗ ಹೊಡೆದಾಗ ಮತ್ತೆ ಎಲ್ಲಿ ಹೊಡೆದೇ ಇಲ್ಲ. ಕಂಟಿನ್ಯೂಸ್ ಆಗಿ ಹಿಂಗೆ ಹೊಡ್ಕೊಂತ ಇದ್ದಿದ್ರೆ ಎಷ್ಟೊತ್ತಿಗೆ ಬರ್ತಿತ್ತು. ಸೈಕಲ್ ಹೊಡೆಯೋದು, ಬೈಕ್ ಹೊಡೆಯೋದು ಒಂದೆರಡು ವಿಡಿಯೋನು ಅದು ಪೆಂಡ್ರೊಳಗೆ ಹಾಕಿಟ್ಟಿನ, ಆದ್ರೆ ಯಾವಾಗಾರ ಶೇರ್ ಮಾಡ್ಕೊಂತೀನಂತ. ಆ ದಿನಗಳೇ ಒಂದು ರೀತಿ ಚಂದ ಇತ್ತು ನೋಡ್ರಿ. ನೆನ್ಸ್ಕೊಂಡ್ರೆ ಏನೋ ಒಂದು ರೀತಿ ಖುಷಿ ಆಗತ್ತ. ಸೊ ಲೈಫ್ ಹಿಂಗೆ ಎಂಜಾಯ್ ಮಾಡ್ಕೊಂತ ಇರಬೇಕು ನೋಡ್ರಿ. ಇರೋದೊಂದು ಲೈಫು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಖುಷಿಯಾಗಿ ದಿನಗಳನ್ನ ಕಳೆದು ಬಿಡಬೇಕು. ಸೊ ಈಗೇನೈತಲ್ಲ ಟ್ರೆಂಡಿಂಗ್ ರೀಲ್ಸು, ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್. ಸೊ ಆ ಟ್ರೆಂಡಿಂಗ್ ರೀಲ್ಸ್ಗೆ ಈಗ ವಿಡಿಯೋ ತಂಗಿ ಮಾಡಿಕೊಡಕ್ಕಂತಳ ಮಸ್ತ್ ಎಂಜಾಯ್ ಮಾಡಾಕತ್ತೀವಿ ಅಂತಂದು ಹೇಳ್ಬೋದು. ಒಂದು ರೀತಿ ಭಯನೂ ಆಗಕಂತಿತ್ತು, ಹಸ್ಬೆಂಡ್ ಎಲ್ಲಿ ಕೆಳಗೆ ಬಿಡ್ತಾರೋ, ಎಲ್ಲಿ ಬಿದ್ದುಬಿಡ್ತೀನ ಅಂತ. ಇನ್ನೊಂದು ಕಡೆ ಖುಷಿನೂ ಆಗಕ್ಕಂತಿತ್ತು. ಒಟ್ಟು ಮಿಕ್ಸ್ ಫೀಲಿಂಗ್ಸ್ ಇತ್ತು ನೋಡ್ರಿ. ಬಟ್ ಇವತ್ತಿನ ಡೇ ಅಂತೂ ಮಸ್ತ್ ಎಂಜಾಯ್ ಮಾಡಿದೆ. ಅಂದ್ರೆ ಥ್ರಿಲ್ಲಾಗಿ ಚೆನ್ನಾಗಿತ್ತು ಇವತ್ತಿನ ಡೇ.
ಬಂದ್ ಮಾಡೆ ಹುಡಿಯ.
ನಾನು ಹಿಂದಕ್ಕೆ ಬಿದ್ನಿ ಅಂದ್ರೆ ಏನು ಮಾಡ್ಬೇಕು ನಾನು?
ಆನೆ ಬಂತಂದ ನೇಡ ಬಾಬಾ, ಆನೆ ಅದು ಇವತ್ತ. ಜನರೇ ಆಯ್ತು ಕಡೆ. ಹಾ ಜನರೇ.
ನೋಡಿ.
ಇವತ್ತೆಲ್ಲರೂ ಒಂದು ಸ್ವಲ್ಪ ಮ್ಯಾಚಿಂಗ್ ಆಗಿಬಿಟ್ಟಿವಲ್ಲ ಸುಮಿತ್ರ, ನಾನು ನೀನು ಅಂಕರ್ ಫುಲ್ ಮ್ಯಾಚಿಂಗ್ ಆಗಿ.
ನಾವು ಯಾರು ಮೊದ್ಲ? ಯಮುನಪ್ಪನ ಮಕ್ಕಳು.
ಬಾ ನೀ ಯಮನಪ್ಪನ ಮಗ, ಸಣ್ಣ ಮಗಳು ಬಾ. ನೀ ಬಾ ಇಲ್ಲ ಎಡಕ್ ಬಾಜು.
ನಾ ಯಮಣಪ್ಪನ ದೊಡ್ಡ ಮಗಳು.
ಈಗ ನೀನ್ ಬಾ ಇಲ್ಲಿ. ಹಾ.
ಅರುಣ್ ನಿಂದ್ರ ಬಾ. ಇವನು ಸ್ಮೈಲ್ ನೋಡು.
ಅಳಾಕತ್ತೇನೆ ಹೇಳ್ತೀನಿ ನಾನು.
ರೆಡಿ? ಹ್ಞೂ ಸುಮಿತ್ರ, ವೇಟಿಂಗ್ ಮಿಷನ್ ಬೇಕಾಗಿ ಎಲ್ಲಿ ನೋಡಿ. ನಿಮ್ಮ ಮಾಮ ಇಲ್ಲೇ ಎತ್ ಕ್ಯಾಟ್ ಯಾರು ಎಷ್ಟೆಷ್ಟು ಕೆಜಿ ಅದ್ರ ಅಂತಂದು ಹೇಳ್ತಾನ.
ಅದ.
ನಿನ್ನ 40 ಅದಿ ಅಂತಾನ, 50ರ ಮ್ಯಾಲೆ ದಿನ ಅಂತಾನ. 50ರ ಮೇಲೆ ದಿನ ನೀನು ಇಟ್ಟದಿ ಹಂಗಿದ್ರ?
ಅವ 100
100 100.
ಹಾಕಿವ.
ಹಾಂ. ಸೊ ಈಗ ನೋಡ್ರಿ, ರೀಲ್ಸು, ವೀಡಿಯೋಸ್, ಫೋಟೋಸ್ ತಗೊಂಡು ಈಗ ಎತ್ತಾಗ ಹೊಂಟಿವಿ?
ಹಾಗೆಲ್ಲ ಬಂದ್ವಲ್ಲ ಅದು.
ಈಗ ಎತ್ತಾಗ ಹೊಂಟಿವಿ?
ಮನೆಗೆ.
ಮನೆಗೆ ಯಾವ ಸುಮಿತ್ರ?
ಮನೆಗೆಲ್ಲ.
ಹಾಂ.
ನನಗತೈತಿ. ಹೌದ, ಮನೆಗೆ.
ನೋಡ್, ಇವ ನೋಡ ಅವ್ರ ಪಪ್ಪನ ಪಾರ್ಟಿ.